ವಿಶ್ವಕರ್ಮ ಸಮುದಾಯವು ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ಅವಿಸ್ಮರಣೀಯ ಕೊಡುಗೆ ನೀಡಿದೆ ಎಂದು ತಹಸೀಲ್ದಾರ್ ಮಲ್ಲಿಕಾರ್ಜುನ್ ತಿಳಿಸಿದರು. ಪಟ್ಟಣದ ಮಿನಿ ವಿಧಾನಸೌಧ ಕಚೇರಿಯಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ವಿಶ್ವಕರ್ಮ ಸಮುದಾಯದ ವತಿಯಿಂದ ಆಯೋಜಿಸಿದ್ದ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮದಲ್ಲಿ ವಿಶ್ವಕರ್ಮರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಅವರು ಮಾತನಾಡಿದರು. ಪ್ರತಿನಿತ್ಯ ಜನರು ಬಳಸುವ ಕರಕುಶಲ ಸಾಮಗ್ರಿಗಳು, ಗೃಹ ಬಳಕೆ ವಸ್ತುಗಳು, ಸ್ಮಾರಕಗಳ ನಿರ್ಮಾಣದ ಕಾರ್ಯದಲ್ಲಿ ವಿಶ್ವಕರ್ಮರ ಕಲೆಯ ಜೀವಂತಿಕೆಯ ಅಸ್ತಿತ್ವವನ್ನು ಇಂದಿಗೂ ಉಳಿಸಿರುವುದೇ ಸಾಕ್ಷಿ. ಲೋಕವನ್ನು ವೈಭವೀಕರಿಸುವ ಸಾಂಸ್ಕೃತಿಕ ಪರಂಪರೆ, ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ವಿಶ್ವಕರ್ಮರ ಕೊಡುಗೆ ಅಪಾರವಾಗಿದೆ ಎಂದರು. ವಿಶ್ವಕರ್ಮ ಸಮಾಜದ ಮಾಜಿ ಜಿಲ್ಲಾಧ್ಯಕ್ಷ ಶಂಕರಾಚಾರ್ಯ ಮಾತನಾಡಿ, ವಿಶ್ವ ಸುಂದರವಾಗಿ ಕಾಣಲು ವಿಶ್ವಕರ್ಮ ಜನಾಂಗದ ಶ್ರಮ ಸಾಕಷ್ಟಿದ್ದು, ರೈತನಿಂದ ಸೈನಿಕನವರೆಗೂ ಎಲ್ಲಾ ಕ್ಷೇತ್ರದಲ್ಲಿಯೂ ವಿಶ್ವಕರ್ಮ ಜನಾಂಗದ ಶ್ರಮ ಅಡಗಿದೆ. ವಿಶ್ವಕರ್ಮ ಜನಾಂಗದವರು ನೇಗಿಲಿನಿಂದ ರೈತರು ಬಳಸುವ ರಕ್ಷಣಾ ಪರಿಕರಗಳವರೆಗೆ ಎಲ್ಲಾ ವಸ್ತುಗಳನ್ನು ಮಾಡಿಕೊಡುತ್ತಾರೆ ಎಂದರು. ತಾಲೂಕು ಅಧ್ಯಕ್ಷ ಪಿಎಂ ಹರೀಶ್ ಮಾತನಾಡಿ, ಕಾಡಿನಲ್ಲಿನ ಕಲ್ಲಿಗೆ ದೇವರ ರೂಪ ನೀಡಿ ಜನಮನದಲ್ಲಿ ಶ್ರದ್ಧಾಭಾವ ತುಂಬುವ ಕೆಲಸವನ್ನು ವಿಶ್ವಕರ್ಮ ಜನಾಂಗದವರು ಮಾಡುತ್ತಾರೆ ಎಂದು ತಿಳಿಸಿದರು. ತಾಲೂಕು ಯುವ ಘಟಕದ ಅಧ್ಯಕ್ಷ ವೀರಭದ್ರಸ್ವಾಮಿ ಮಾತನಾಡಿ, ವಿಶ್ವಕರ್ಮರ ಕೆತ್ತನೆ ಕಾರ್ಯಗಳ ಕಲೆಯು ಇಂದಿನ ಸಮಾಜಕ್ಕೆ ಕೊಡುಗೆ ನೀಡಿರುವುದನ್ನು ನಾವೆಲ್ಲರೂ ಸ್ಮರಿಸಬೇಕಾಗಿದೆ. ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರದಲ್ಲಿ ಅಮರಶಿಲ್ಪಿ ಜಕಣಾಚಾರಿ ಅವರು ಜನಮಾನಸದಲ್ಲಿ ಅಜರಾಮರವಾಗಿ ಉಳಿದಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಶಿರಸ್ತೇದಾರ್ ಅಂಕೇಗೌಡ, ವಿಶ್ವಕರ್ಮ ಸಮಾಜದ ತಾಲೂಕು ಅಧ್ಯಕ್ಷ ಎಂಪಿ ಹರೀಶ್, ಶ್ರೀ ವಿರಾಟ್ ವಿಶ್ವಕರ್ಮ ಯುವಕ ಸಂಘದ ಅಧ್ಯಕ್ಷ ವೀರಭದ್ರಸ್ವಾಮಿ, ಗೌರವಾಧ್ಯಕ್ಷ ಬಿವೈ ಮಧುಕುಮಾರ್, ಉಪಾಧ್ಯಕ್ಷ ಎಂಡಿ ಪ್ರದೀಪ್, ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ್, ಖಜಾಂಚಿ ಮಿಥುನ್, ಸಹ ಕಾರ್ಯದರ್ಶಿ ಪವನ್ ಕುಮಾರ್, ನಿರ್ದೇಶಕರುಗಳಾದ ಜಿತೇಂದ್ರ, ಪರಮೇಶ್, ದುರ್ಗಾ ಪ್ರಸಾದ್, ಹೇಮಂತ್, ರವಿಕುಮಾರ್, ಕೋಮರಾಜ್ ಸೇರಿದಂತೆ ವಿಶ್ವಕರ್ಮ ಸಮಾಜದ ಬಾಂಧವರು ಹಾಗೂ ತಾಲೂಕು
ವೀರಭದ್ರವರು ಹೇಳ್ದಂಗೆ ಋಗ್ವೇದದಲ್ಲೇ ಮೆನ್ಷನ್ ಆಗಿತ್ತು, ಸತ್ಪಥ ವೇದ ಅಂತ ಹೇಳ್ಕೇಸಿ ವಿಶ್ವಕರ್ಮ ಭಗವಾನ್ ಅವರು ಸೃಷ್ಟಿಸಿದರು. ಸಿ, ವಿಶ್ವಕರ್ಮ ಕಮ್ಯುನಿಟಿ ಏನಿದೆ, ಒಂದು ಕಲೆ ಮತ್ತು ಶಿಲ್ಪಿಗೆ ಫೇಮಸ್ ಆಗಿತ್ತು. ಅದರಿಂದ ಎಷ್ಟು ಇಮ್ಮಾರ್ಟಲ್ ಅಂತೀವಲ್ಲ, ನಾವು ಬರ್ತೀವಿ, ಸಾಯ್ತೀವಿ, ಹೋಗ್ತೀವಿ ಜನ. ಆದರೆ 800 ವರ್ಷ, 1000 ವರ್ಷ ಅಂತ ಇರೋ ಹೊಯ್ಸಳರ ಅಂತ ಟೆಂಪಲ್ ಸೃಷ್ಟಿಸಿದ ಜನ ನೀವು. ಸೊ ಅಷ್ಟೊಂದು ಹೆಮ್ಮೆ ಇರಬೇಕು ನಿಮ್ಮ ಹತ್ರ. ಈ ದಿವಸ ಸೆಲೆಬ್ರೇಟ್ ಮಾಡೋದು ಕ್ರಿಯೇಟಿವಿಟಿ ಸಲುವಾಗಿ ಹಾಗೂ ಕುಶಲತೆ ಅಂತೀವಲ್ಲ ಕನ್ನಡದಲ್ಲಿ, ಬಾರಿಕಿ ಕೆಲಸ, ಲೈಕ್ ಮಾಂಗಲ್ಯ ಮಾಡೋದಾಗಲಿ, ಏನೇ ಆಗಲಿ, ಇದೊಂದೇನು ಟ್ರೆಡಿಷನ್ ನೀವೆಲ್ಲ ಮಾಡ್ಕೊಂಡು ಬಂದಿರ, ಇದು ನಿಜವಾಗಿಯೂ ಲೈಕ್ ಪಾರಂಪರಿಕ ವಂಶದಿಂದ ಬಂದಿದ್ದು. ಸೊ ಇದನ್ನು ಕಾಪಾಡ್ಕೊಳ್ತಾ ಈಗಿನ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಜಾಸ್ತಿ ಆಗಿದೆ. Industrial worker like Shankaracharya sir ಅವ್ರು ಹೇಳ್ದಂಗೆ ಮೇ ಡೇ ಅಂತೇಳಿ ಸೆಲೆಬ್ರೇಟ್ ಮಾಡ್ತಾರೆ, Labour Day is nothing but a refined skill day. So ಪ್ರತಿಯೊಬ್ಬರು ನೀವು ಮುಖಂಡರು ಒಂದು ವಿಚಾರ ಮಾಡಬೇಕು, ಪ್ರತಿಯೊಬ್ಬರಿಗೂ ಇನ್ಸೂರೆನ್ಸ್ ಇರಬೇಕು. ಯಾಕಂದರೆ ಕೆಲಸ ಮಾಡುವಾಗ ಏನಾದರೂ ಅನಾಹುತ ಆಗುತ್ತೆ. ಮತ್ತು ನಿಮ್ಮ ರಕ್ಷಣೆ ಮೆಡಿಕಲ್ ಇನ್ಶೂರೆನ್ಸ್ ಇರಬೇಕು. ಯಾಕಂದರೆ ಎಲ್ಲೋ ಒಂದು ಹಜಾರ್ಡಸ್ ಎನ್ವೈರ್ಮೆಂಟಲ್ ಕೆಲಸ ಮಾಡ್ತಾ ಇದ್ದಾಗ ನಿಮ್ಮ ಹೆಲ್ತ್ ಇಂಪ್ಯಾಕ್ಟ್ ಆಗುತ್ತೆ. ಸೊ ನಂದೊಂದು ಸಜೆಷನ್ ಅಂದರೆ, ಮುಖಂಡರು ಎಲ್ಲರೂ ಕಲಿತು ಅದು PM Vishwakarma ಯೋಜನೆ ಅಂತಿರಲ್ಲ, ಅದು ಫೈನಾನ್ಷಿಯಲ್ ಏಡು ಕೊಡುತ್ತೆ ಮತ್ತು ನಿಮ್ಮ ಹೆಲ್ತ್ ಬಗ್ಗೆನೂ ಪಾಲಿಸಿ ತೊಗೊಳ್ಬೋದು. ಅದೆಲ್ಲ ಮಾಡ್ಕೊಳ್ಳಿ ನೀವು. ಯಾಕಂದರೆ ನಿಮ್ಮ ಜೊತೆ ನಿಮ್ಮ ಫ್ಯಾಮಿಲಿನೂ ಸದೃಢವಾಗಿರಬೇಕು, ನಿಮ್ಮ ಕೆಲಸ ಅದು ಮಾಡ್ತಾರೆ. ಸೊ ಈ ದಿನದ ಒಂದೆರಡು ಮಾತುಗಳನ್ನು ಆಡಿ ಈ ದಿನದ
ಸಮಾಜಕ್ಕೆ ಸೀಮಿತವಾದದ್ದನ್ನು ಅಲ್ಲ, ಇಡೀ ವಿಶ್ವದ ಮುಖವನ್ನು ವಿಶ್ವದತ್ತ ತನ್ನ ಕೈ ಚಳಕವನ್ನು ಮಾಡಿ ವಿಶ್ವಕ್ಕೆ ರೂಪವನ್ನು ಕೊಟ್ಟಂಥ ಒಂದು ಸಮಾಜ ಅಂತಕ್ಕಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೋಸ್ಕರ ಏನಪ್ಪ ಹೇಳ್ತಾರೆ ಅಂತಂದರೆ, ವಿಶ್ವಕರ್ಮ ಸ್ವಾಮಿಗೆ ದೇವಶಿಲ್ಪಿ ವಿಶ್ವಕರ್ಮ ಅಂತ. ಇವತ್ತು ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ದೇವಾದೇವತೆಗಳ ಒಂದು ಮೂರ್ತಿಗಳನ್ನು ತಯಾರು ಮಾಡಿ, ಆ ಮೂರ್ತಿಗಳ ಮುಖಾಂತರ ಕಲ್ಲಿನ ಶಿಲೆಗಳನ್ನು ಅರಳಿಸಿ, ಆ ಕಲ್ಲಿನ ಶಿಲೆಗಳ ಮುಖಾಂತರ ದೇವರನ್ನು ಕಾಣ್ತಕ್ಕಂಥ ಸಂದರ್ಭವನ್ನು ಮಾಡಿಕೊಟ್ಟಂಥದ್ದು ನಮ್ಮ ವಿಶ್ವಕರ್ಮ ಪ್ರಭು ಶ್ರೀ ವಿಶ್ವಕರ್ಮ ಸ್ವಾಮಿಗೆ ಸಲ್ಲುತ್ತೆ ಅಂತಕ್ಕಂಥದ್ದನ್ನು ನಾವು ಹೇಳಬೇಕಾಗತ್ತೆ. ಬಹುಶಃ ವಿಶ್ವಕರ್ಮ ಸಮಾಜ ಏನಪ್ಪ ಅಂತಂದರೆ, ಇವತ್ತು ಒಂದು ಜನಾಂಗಕ್ಕೆ ಸೀಮಿತವಲ್ಲ. ಇವತ್ತು ಏನು ರೈತ ನಮ್ಮ ಕುಲಕಸಬನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದ ಅನ್ನ ಕೊಡ್ತಕ್ಕಂಥ ರೈತ ಏನಿದಾನೋ ಆ ರೈತರ ಬೆನ್ನೆಲುಬು ವಿಶ್ವಕರ್ಮ. ಕಾರಣ ಏನಪ್ಪ ಅಂದರೆ, ಆ ರೈತರಿಗೆ ನಾವೇನಾದರೂ ಉಪಕರಣಗಳನ್ನು ಮಾಡಿಕೊಡದೇ ಇದ್ದರೆ, ಭೂಮಿಗಳನ್ನು ಹದ ಮಾಡಲಿಕ್ಕೆ ನೇಗಿಲುಗಳನ್ನು ಮಾಡಿಕೊಡದೇ ಇದ್ದರೆ, ಮತ್ತು ಅದಕ್ಕೆ ಬೇಕಾದಂಥ ಎಲ್ಲ ಕಸಬುಗಳನ್ನು ಮಾಡಿಕೊಡದೇ ಇದ್ದರೆ ಇವತ್ತು ಭೂಮಿ ಹದ ಆಗ್ತಾ ಇರಲಿಲ್ಲ, ದೇಶಕ್ಕೆ ಅನ್ನ ಸಿಗ್ತಿರಲಿಲ್ಲ. ಪ್ರತಿಯೊಬ್ಬ ವಿಶ್ವಕರ್ಮನು ಕೂಡ ಅವರ ಬೆನ್ನೆಲುಬಾಗಿ ನಿಂತು ರೈತಾಪಿ ಜನರ ಉದ್ಧಾರಕ್ಕೋಸ್ಕರವಾಗಿ ದುಡಿದಂಥವರು ವಿಶ್ವಕರ್ಮ ಸಮಾಜದವರು ಅಂತಕ್ಕಂಥದ್ದು ನಮ್ಮ ರೈತ ಬಾಂಧವರು.
ಇತ್ತೀಚೆಗೆ ಒಂದು ಸರ್ಕಾರಿ ಹಬ್ಬವಾಗಿ ಆಚರಣೆ ಮಾಡಿದ್ದು ಬಹಳ ಸಂತೋಷ. ಇದಕ್ಕೆ ನಮ್ಮ ಸಮಾಜದ ಮುಖಂಡರಾದ ಕೆ.ಪಿ. ನಂಜುಂಡಿಯವರು ಸರ್ಕಾರದಲ್ಲಿ ಹೋರಾಟ ಮಾಡಿ ಅದೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಪ್ರಪ್ರಥಮವಾಗಿ ನಮ್ಮ ಸಮಾಜದ ವತಿಯಿಂದ ನಾನು ಧನ್ಯವಾದ ಅರ್ಪಿಸ್ತೇನೆ. ಹಾಗೂ ವಿಶ್ವಕರ್ಮ ಸಮಾಜ ಅದು ಇಂಥ ಕಡೆ ಇಲ್ಲ ಅಂತ ಇಲ್ಲ. ನೀವು ಎಲ್ಲೇ ಹೋಗಿ ಯಾವುದೇ ದೇವಸ್ಥಾನ ನೋಡಿ, ಯಾವುದೇ ಕಲೆ ಏನೇ ನೋಡಿ, ಅದು ಶಿಲ್ಪಿಗಳ ಕೆತ್ತಿದಂತಾಗಿರುತ್ತದೆ. ಇತ್ತೀಚೆಗೆ ಅಯೋಧ್ಯೆಯಲ್ಲಿ ಶ್ರೀ ರಾಮಲಲ್ಲಾ ವಿಗ್ರಹವನ್ನು ನಮ್ಮ ಮೈಸೂರಿನ ಇವ್ರದ್ದು ಯಾರು? ಅರುಣ್ ಯೋಗಿರಾಜ್ ಅವರು ಅದನ್ನು ನಿರ್ಮಾಣ ಮಾಡಿದರು. ಅಂದರೆ ನಮ್ಮ ವಿಶ್ವಕರ್ಮ ಸಮಾಜ ನಾವು ಜನ್ಮ ತಾಳಬೇಕಾದ್ರೆ ನಮ್ಮ ಕೈಗೆ ಒಂದು ಆರ್ಥಿಕವಾಗಿ, ಸೈದ್ಧಾಂತಿಕವಾಗಿ ವಿಚಾರವಂತರಾಗಿ ನಡ್ಕೊಂಡು ಹೋಗೋಂಥ ಒಂದು ಬಲನ ನಮ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಈ ದಿನವನ್ನು ಬಹಳ ವಿಶೇಷವಾಗಿ ನಮ್ಮ ವಿಶ್ವಕರ್ಮ ಸಮಾಜದ ಬಂಧುಗಳು ಆಚರಿಸಬೇಕು.
ಅಲ್ಲೂ ಕೂಡ ಈ ಒಂದು ನಮ್ಮ ವಿಶ್ವಕರ್ಮರ ಒಂದು ಕಲೆ ಮತ್ತು ಅವರ ಸಾಧನೆಯನ್ನ ಬಣ್ಣಿಸಲಾಗಿದೆ. ಪಾಂಡವರ ಇಂದ್ರಪ್ರಸ್ಥವನ್ನ ಸ್ಥಾಪನೆ ಮಾಡಿದಂಥವರು, ಅದೇ ರೀತಿ ಕೌರವರ ಹಸ್ತಿನಾಪುರವನ್ನು ಕೂಡ ಸ್ಥಾಪನೆ ಮಾಡಿದಂಥವ್ರು, ಕಟ್ಟಿದಂಥವ್ರು. ಅವರ ಅಂದ್ರೆ ಆ ಮನೆತನಗಳ ರಾಜ ಒಂದು ಅರಮನೆಗಳನ್ನ ಕಟ್ಟಿದಂಥವ್ರು ವಿಶ್ವಕರ್ಮರು ಅಂತಕ್ಕಂಥದ್ದು ರಾಮಾಯಣ ಮತ್ತು ಮಹಾಭಾರತದಲ್ಲೂ ಕೂಡ ಉಲ್ಲೇಖ ಆಗಿದೆ. ಅದೇ ರೀತಿಯಾಗಿ ಇಂದ್ರನಿಗೆ ವಜ್ರಾಯುಧ, ಅದೇ ರೀತಿಯಾಗಿ ವಿಷ್ಣುವಿಗೆ ಸುದರ್ಶನ ಚಕ್ರ ಹಾಗೂ ಶಿವನಿಗೆ ತ್ರಿಶೂಲವನ್ನ ಮಾಡಿಕೊಟ್ಟಂಥವ್ರು ಕೂಡ ವಿಶ್ವಕರ್ಮರಾಗಿದ್ದಾರೆ. ಇದೆಲ್ಲ ಇತಿಹಾಸದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಇದನ್ನ ಯಾರು ಕೂಡ ನಾವೆಲ್ಲ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲ. ಇವತ್ತು ನಾವು ಯಾರನ್ನಾರು ಇಂಜಿನಿಯರ್ ಅಂತ ಕರಿಬೇಕು ಅಂದ್ರೆ ಅವರು BE ಅನ್ನ ಓದ್ಬೇಕಾಗತ್ತೆ. ಓದಿದ ನಂತರ ಅವ್ರನ್ನ ನಾವು ಇಂಜಿನಿಯರ್ ಅಂತ ಕರಿತಾ ಹೋಗ್ತೀವಿ. ಆದ್ರೆ ವಿಶ್ವಕರ್ಮರು ತಾಯಿಯ ಗರ್ಭದಿಂದ ಹುಟ್ಟಿ ಬರುವಾಗಲೇ ಇಂಜಿನಿಯರ್ ಆಗಿರ್ತಾರೆ. ಅಂತ ಒಂದು ದಿವ್ಯವಾದಂತ ಒಂದು ಶಕ್ತಿಯನ್ನ ಭಗವಂತ ನಮ್ಮ ವಿಶ್ವಕರ್ಮ ಜನಾಂಗ.